ಅಯ್ಯೋ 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 ಅಯ್ಯೋ, ಇದೇನೆ ಇಷ್ಟೊಂದು ಇಡ್ಲಿ ಯಾರಿಗೆ?
ಆ ಹುಡುಗಂಗೇರಿ ತುಂಬಾ ಒಳ್ಳೆಯವನು ಅನ್ಸುತ್ತೆ. ಇವನ್ನ ನಮ್ಮನೇಲಿ ಇಟ್ಕೊಂಡ್ರೆ ನಮ್ ಹುಡುಗಿಗೆ ಒಳ್ಳೆ ಜೋಡಿ ಆಗುತ್ತೆ.
ಒಳ್ಳೆ ಜೋಡಿ ಏನೋ ಆಗುತ್ತೆ, ಅದೇನೋ ಸರಿನೇ. ಆ ನನ್ನ ಮಗ ಲೊಟಕ್ಸೋ 100 ರೂಪಾಯಿಗೆ 20 ಇಡ್ಲಿ ಕೆಜಿ ಗಟ್ಲೆ ಅನ್ನ ಬಸ್ ಸಿಕ್ಬಿಟ್ರೆ ನಾವು ಮನೆ ಮಟನೆಲ್ಲ ಮಾರ್ಕೊಂಡು 3 ನಾಮ ಹಾಕೊಂಡ್ಬಿಟ್ಟು ತೀರ್ಥಯಾತ್ರೆಗೆ ಹೋಗ್ಬೇಕಾಗುತ್ತೆ. ನೋಡೋ, 2 ಇಡ್ಲಿ ಮೇಲೆ ಒಂದ್ ಮುರುಗ್ ಸಹಿತ ಹಾಕು ಕುಡ್ದು ಹುಷಾರು, ನಾನು ಹೇಳಿರ್ತೀನಿ.
ರೀ ಸಾಕ್ ಸುಮ್ನೆ ರೀ, ನಿಮ್ ಮಾತ್ ಕೇಳಿದ್ದಕ್ಕೆ ಬಂದ್ ಹುಡುಗರೆಲ್ಲ 3-3 ತಿಂಗಳಿಗೆ ಓಡ್ ಹೋಗಿದ್ದು. ಈಗ ಸದ್ಯ ನೀವು ಬಾಯಿ ಮುಚ್ಕೊಂಡು ಸುಮ್ನೆ ಇರ್ತೀರಾ? ಕೃಷ್ಣ ತಗೊಳಪ್ಪ,
Super, excellent, fantastic, ಬ್ಯೂಟಿಫುಲ್.
idli ತಿನ್ನು. ಹಾ, ಏನಪ್ಪ ನೀನು?
ನಿಮಗಲ್ಲ ಇಡ್ಲಿ ಇಡ್ಲಿ ಎಲ್ಲಿ ಇಡ್ಲಿ?
ತಿನ್ನು ತಿನ್ನು, ಸಂಕೋಚ ಪಟ್ಕೋಬೇಡ, ತಿನ್ನು
ಬ್ಯೂಟಿಫುಲ್.
ತಿನ್ನಪ್ಪ. ಹಾ, ಬರ್ತೀನಿ.
ಅಯ್ಯಪ್ಪ, ಸಖತ್ ಹೊಟ್ಟೆ ಹಶ್ವಾಗ್ಬಿಟ್ಟೈತೆ.
ಸೊಬ್ರಳಿ ಒಸಿ ತಡಿಲ, ಅಳ್ಳೇನು ಅನ್ನೋ ಹೊತ್ತಿಗೆ ತಕ್ಕನಾಗಿದ್ಯಾ?
ಯಾಕೆ ಸರ್?
ಇಷ್ಟ ಇಡ್ಲಿ ನಾ ಒಬ್ನೇ ತಿನ್ಬಿಡ್ತೀಯಾ?
ಯಾಕೆ ಹಳ್ಳಿಯವ್ರು ಇಡ್ಲಿ ತಿನ್ಬಾರ್ದಾ?
ಹಂಗಂತ ಯಾವ ಬೇವರ್ಸಿ ನನ್ ಮಗ ಹೇಳಿದ್ದು? ಓ, ನಿನ್ಗೊಂದ್ ವಿಷಯ ಹೇಳಿರ್ಲಿಲ್ಲ ಅಲ್ವಾ? ಅದನ್ ಕೇಳಿದ್ಮೇಲೂ ನಿನಗ್ ತಿನ್ಬೇಕು ಅಂತ ಅನ್ಸಿದ್ರೆ ಮಾರಾಯನಾಗ್ ತಿನ್ನು.
ಏನ್ ಸರ್ ಅದು?
ಜಪಾನ್ ದೇಶದಾಗೆ ಒಬ್ಬ ಸೈಂಟಿಸ್ಟು ಕಂಡಿಡ್ದವನಂತೆ, ಇಡ್ಲಿ ತಿಂದ್ರೆ ಕ್ಯಾನ್ಸರ್ ಬರ್ತದಂತೆ.
ಕ್ಯಾನ್ಸರ್?
ನಿನ್ನಾಣ್ಗುವೆ. ಇಡ್ಲಿ ತಿಂದ್ರೆ ಕಳ್ ಕ್ಯಾನ್ಸರ್ ಬರ್ತದೆ.
ಅದೆಂಗೆ ಸರ್?
ಹೆಂಗೆ ಅಂದ್ರೆ, ಇಡ್ಲಿ ಒಳಗೆ ಜಿಡ್ನಂಶ ಇಲ್ಲ. ಅದನ್ ತಿಂದಿದ ತಕ್ಷಣನೇ ಹೊಟ್ಟೆ ಎಲ್ಲ ಒಣಗಿ ಕರಳು ಮಿಷನ್ನು ಜಾಮ್ ಆಯ್ತದೆ. ಅದು ಜಾಮ್ ಆಗಿದ ತಕ್ಷಣನೇ ರಕ್ತ ಎಲ್ಲ ಎಪ್ಕಟ್ತದೆ. ಎಪ್ಕಟ್ ರಕ್ತ ಗೆಡ್ಡೆ ಆಯ್ತದೆ. ಆ ಗೆಡ್ಡೆ ಆಗಿದ್ ರಕ್ತ ಕ್ಯಾನ್ಸರ್ ಗೆಡ್ಡೆ ಆಗಿ ಕನ್ವರ್ಟ್ ಆಯ್ತದೆ.
ಅಯ್ಯಪ್ಪ, ಈಗ ನಾನೇನಪ್ಪ ಮಾಡ್ಲಿ?
ಮಾಡೋದೇನು, ಕ್ಯಾನ್ಸರ್ ಬರ್ಲಿ ಅನ್ನಂಗಿದ್ರೆ ತಿನ್ನು.
ಅಯ್ಯಪ್ಪ, ಇನ್ನು ನನ್ನ ಜೀವಮಾನದಲ್ಲಿ ಮಾತ್ರ ಇಡ್ಲಿ ಪಡ್ಲಿ ತಿನ್ನಲ್ಲಪ್ಪ.
ಅದಪ್ಪ ಶಾಬಾಷ್, ಬಾಳೆಗೊಂದು ಮಾತು ಬಾಳೆಗೆ ಒಂದೇ ಗೊನೆ ಅಂತ.
ಸರ್, ನನಗ್ ಮಾತ್ರ ಇಡ್ಲಿ ತಿನ್ಬೇಡ ಅನ್ಬಿಟ್ಟು ನೀವು ತಿಂತಾ ಇದ್ದೀರಲ್ಲ.
ಕೃಷ್ಣ, ನನ್ಗಾಲೆ ವಯಸ್ಸಾಗೋಯ್ತು. ಊರ್ ಹೋಗು ಅನ್ನತ್ತೆ, ಕಾರ್ ಬಾ ಅನ್ನತ್ತೆ. ಕೊಡೋರ್ ಸಾಲ ಕೊಡ್ಲಿಲ್ಲ, ಥಟ್ಟರ್ ಪ್ರಾಣ ಬಿಡ್ಲಿಲ್ಲ. ನೋಡು, ನಾನು ಈ ಇಡ್ಲಿನೇ ಅಲ್ಲ, ಈ ಪಿಂಗಾಣಿ ತಟ್ಟೆ ಐತಲ್ಲ, ಇದನ್ನ ಖಟಮ್ ಅಂತ ಕರೆದು ಕರ್ಮ ಕರ್ಮ ಅಂತ ಅಗದ್ ನುಂಗ್ಬಿಡ್ತೀನಿ, ಜೀರ್ಣಿಸ್ಕೊಂಡ್ಬಿಡ್ತೀನಿ, ಗೊತ್ತಾಯ್ತಾ?
ಏನಪ್ಪ ಕೃಷ್ಣ, ಇಡ್ಲಿ ಚೆನ್ನಾಗಿತ್ತಾ?
ಅವನಿಗೆ ಬ್ಯಾಡವಂತೆ ಕಡೆ ನನಗ್ ಕೊಟ್ಟಿದ್ದಾನೆ.
ಇಷ್ಟು ಬೇಗ ಮುಗಿಸ್ಬಿಟ್ಟ? ಅವನಿಗೆ ಬೇಡ ಆದ್ರೆ ಅವ್ನು ಹೇಳ್ತಾನೆ, ನೀವ್ ಯಾಕ್ರೆ ಹೇಳ್ತೀರಾ?
ಅಯ್ಯೋ, ಅವ್ನ್ ಬ್ಯಾಡ ಅಂತ ಹೇಳಿದ್ಮೇಲೆ ಕಡೆ ನಾನ್ ನಿನ್ಗೆ ಹೇಳಿದ್ದು. ಬೇಕಿದ್ರೆ ನೋಡು, ತಗೊಳಪ್ಪ ತಿನ್ನು ಕೃಷ್ಣ.
ಅಯ್ಯಪ್ಪ, ನಮ್ ತಾಯಣ್ಣ ಬೇಡ ಸರ್ ಇಡ್ಲಿ.
ನೋಡ್ದಾ?
ಪರವಾಗಿಲ್ಲ, ಕಾಫಿನಾದ್ರೂ ತಗೊಳಪ್ಪ. ರೀ ಕುಡಿಸ್ರಿ.
ಕುಡಿಸ್ತೀನಿ.
ಸರ್, ಕಾಫಿ ಕುಡಿಬೋದಾ?
ಇದಕ್ಕಿಂತ 100% ಡೇಂಜರ್ ನನ್ ಮಗಂದದು. ಅಯ್ಯೋ ಮಂಕ್ ನನ್ನ ಮಗನೇ, ಕಾಫಿಲಿ ಕೆಫಿನ್ ಅನ್ನೋ ವಿಷ ಪದಾರ್ಥ ಇರುತ್ತೆ, ಸಾಲದಕ್ಕೆ ಶುಗರ್ ಇರುತ್ತೆ. ಮನುಷ್ಯನ ಬಾಡಿಗೆ ಶುಗರ್ ಜಾಸ್ತಿ ಆಯ್ತು ಅಂದ್ರೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಕಣ್ಣು ಹೊರಟೋಗುತ್ತೆ. ಬಂದ ಬಂದ್.
ಸರ್, ನೀರ್ ಕುಡಿಬೋದಾ?
ಬೇಕಾದಷ್ಟು ಕೊಡ್ ಸಾಯಿ.
ಮನೆಯಲ್ಲಿ ಆಂಟಿ ಏನ್ ತಿನ್ನಕ್ ತಂದ್ ಕೊಟ್ರು ಸಾಕು, ಆ ಮಂಡ್ರಿಗಪ್ಪೆ ಬುಲ್ಡೋಜರ್ ನನ್ ಮಗ ಏನೇನೋ ಹೇಳಿ ನನ್ನನ್ನ ಎದುರ್ಸಿಟ್ಬಿಟ್ಟಿದ್ದಾನೆ ಕಣೋ. ಬರೀ ನೀರ್ ಕುಡ್ದು ಕುಡ್ದು ಹೊಟ್ಟೆ ಹೋಗಿ ಬೆನ್ ಗಂಟ್ಕೊಂಡ್ಬಿಟ್ಟಿದ್ಯೋ.
ಯಾರ್ರೀ ಟೇಬಲ್ ಸಪ್ಲೈಯರು?
ಏನ್ ಬೇಕಾಗಿ ಸರ್?
ನನ್ನ ಫ್ರೆಂಡ್ ಆಗ್ಲಿಂದ ಹೊಟ್ಟೆ ಹಸು ಅಂತ ಸಾಯ್ತಾ ಇದ್ದಾನೆ. ಹೋಗ್ರಿ, ಒಂದ್ ಒಳ್ಳೆ ರೋಸ್ಟ್ ಆಗಿ ಟೇಸ್ಟ್ ಆಗಿ ದೋಸೆ ಮಾಡ್ಕೊಂಡ್ ಬನ್ರಿ.
ಆಯ್ತು ಸರ್.
ಲೋ ಸೋಮನಳ್ಳಿ, ಮೊನ್ನೆ ಏನ್ ನಡೀತು ಗೊತ್ತಾ?
ಏನಾಯ್ತು?
ನಾನು ನನ್ನ ಹೆಂಡತಿ BTS ಅಲ್ಲಿ ಹೋಗ್ತಾ ಇದ್ವಿ. ಆಗೇನಾಯ್ತು ಗೊತ್ತೇನೋ?
ಏನಾಯ್ತು ಅಂತ ಹೇಳಿದ್ರೆ ತಾನಪ್ಪ ಗೊತ್ತಾಗೋದು.
ಯಾವನೋ ಒಬ್ಬ ಥರ್ಡ್ ಕ್ಲಾಸ್ ಲೋಫರ್ ನನ್ ಮಗ ನನ್ನ ಮುಂದೆನೆ ನನ್ನ ಹೆಂಡತಿ ಕೈ ಹಾಕ್ಬಿಡೋದ. ಆಗ ನನಗೆ ಕೆಟ್ಟ ಕೋಪ ಬಂದ್ಬಿಡ್ತು. ಲೋಫರ್ ನನ್ನ ಮಗನೇ, ನಿನಗೆ ಎಷ್ಟೋ ಧೈರ್ಯ, ನನ್ನ ಮುಂದೆನೆ ನನ್ನ ಹೆಂಡತಿ ಕೈ ಹಾಕ್ತೇನೋ, ನಿನ್ನ ಚಪ್ಪಲಿ ನೋಡಿತೀನಿ, ಕೈ ಕಾಲು ಮುರಿದು ಸೊಂಟ ಮುರಿದು ಸ್ಪೇರ್ ಪಾರ್ಟ್ಸ್ ಅಂಗಡಿ ಕೊಟ್ಬಿಡ್ತೀನಿ.
ಅದು
ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕಲೇ.
ಅಯ್ಯೋ
ನಿನಗೇನು ಅಕ್ಕ ತಂಗಿರ್ ಯಾರು ಇಲ್ವೇನೋ? ಹೆಣ್ಮಕ್ಳು ಅಂದ್ರೆ ಏನು ಅಂತ ತಿಳ್ಕೊಂಡಿದ್ಯಲ್ಲ?
ಲೋ, ಹೋಗ್ಲಿ ಬಿಡು, ಆಗಿದ್ದ ಆಗೋಯ್ತು. ಅದನ್ನೆಲ್ಲ ಈಗ ಯಾಕೆ ಹೇಳ್ತಾ ಇದೀಯಾ?
ಏನ್ರಿ ನಿಜಾಲಿ ಇವ್ರು ನಿಮ್ಮ ಹೆಂಡತಿ ಮೇಲೆ ಕೈ ಹಾಕಿದ್ರ?
ಹ್ಞೂ ಸರ್, ಬಿಡ್ತೀನ ಇವನ್ನ? ಸ್ಪಾಟ್ ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡ್ಬಿಟ್ಟಿದ್ದಾನೆ, ಅದಕ್ಕೆ ಇಟ್ಕೊಂಡಿದ್ದೀನಿ.
ಇಂಥ ನನ್ನ ಮಕ್ಕಳನ್ನ ಹೀಗೆ ಸುಮ್ಗೆ ಬಿಟ್ರೆ ನಾಳೆ ನಮ್ಮ ಹೆಂಡತಿ ಮೇಲೆ ಕೈ ಹಾಕ್ತಾರೆ.
ಹಾ
ಏನಾರ ನೋಡ್ತಾರೆ, ಹಾಕೊಂಡು ಕೊಡ ಹೇಳ್ತೀನಿ.
ಸೋಮನಹಳ್ಳಿ, ಹಾ ಸೋಮು, ಸೋಮಣ್ಣ, ಸೋಮನಹಳ್ಳಿ, ಹಾ ಲೋ ಸೋಮನಹಳ್ಳಿ, ಅಯ್ಯಯ್ಯೋ ಇದೇನೋ ಇದು ನಿನ್ನ ಅವತಾರ. ಛೇ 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 ಛೇ, ಬಟ್ಟೆ ಎಲ್ಲ ಹರ್ಕೊಂಡ್ಬಿಟ್ಟಿದ್ಯಾ, ಮುಖದಲ್ಲಿ ಇಷ್ಟೊಂದು ರಕ್ತ, ಯಾಕೋ ಕಂದ, ಏನೋ ಆಯ್ತು?
ಹೋದ್ ಜನ್ಮದಲ್ಲಿ ನನ್ ಮೇಲೆ ಏನಾದ್ರೂ ಕೋಪ ಇದ್ರೆ ಬೇಕಾದ್ರೆ ಚಪ್ಪಲಿ ತಗೊಂಡು ನಾ ಕೇಟ್ ಹಾಕ್ಬಿಡು. ನಿನ್ ತಮ್ಮಯ್ಯ ಇನ್ನೊಂದ್ಸಲ ನಿನ್ ಫ್ಲಾಶ್ ಬ್ಯಾಕ್ ಮಾತ್ರ ಹೇಳ್ಬೇಡ. ಆ ಬುಲ್ಡೋಜರ್ ನನ್ ಮಗ ಬರೋದ್ರೊಳಗೆ ಎಲ್ಲಾ ಕಜ್ಜಾಯನು ತಿಂದು ಮುಗಿಸ್ಬಿಡ್ತೀನಿ.
ಕೃಷ್ಣ, ಏನ್ ಬೇಕಾರ ತಿನ್ನು, ಆದ್ರೆ ಕಜ್ಜಾಯ ಮಾತ್ರ ತಿನ್ಬೇಡಪ್ಪ.
ಯಾಕಯ್ಯೋ?
ಅದಕ್ಕೆ ನೀನ್ ಹಳ್ಳಿ ಗಾಮಾಡನ್ನೋದು. ನಿನ್ನೆ ರಾತ್ರಿ ಟಿವಿ ಒಳಗೆ ಚೈನಾ ದೇಶದ ಒಬ್ಬ ದೊಡ್ಡ ಸೈಂಟಿಸ್ಟು ಏನಂತ ಭಾಷಣ ಮಾಡ್ದ ಗೊತ್ತಾ?
ಹೋಗಯ್ಯೋ ಹೋಗು. ಆ ನನ್ ಮಕ್ಳು ಹೆಬ್ಬಾವು, ನಾಗರಾವು, ನಾಯಿ, ಮಂಡ್ರಗಪ್ಪೆ, ಚೇಳು, ಜಿರ್ಲೆ ಎಲ್ಲ ತಿಂತಾರೆ.
ಹೆಬ್ಬಾವು, ನಾಗರಾವು, ಬಂಡ್ರಗಪ್ಪೆ, ಕಿಳ್ಳೆಕಾಯ್ತಾ ನೀನು ತಿನ್ನು, ಆದ್ರೆ ನಿನ್ ಕಾಲಿಗೆ ಬಿದ್ದು ಬೇಡ್ಕತ್ತೀನಿ ಕೃಷ್ಣ, ಕಜ್ಜಾಯ ಮಾತ್ರ ತಿನ್ಬೇಡ ಕಣು.
ಯೋ, ನಾನು ಯಾಕಯ್ಯ ತಿನ್ಬಾರ್ದು ಕಜ್ಜಾಯ?
ಅಪ್ಪಿ ತಪ್ಪಿ ಒಂದ್ ತಿಂದೆ ಅಂದ್ರುನು ಅದು ಒಂಟೋಯ್ತದೆ.
ಏನ್ ಹೊಂಟೋಯ್ತದೆ?
ಒಂಟೋಯ್ತದೆ.
ಗಂಡಸ್ತನ ಹೊಂಟೋಯ್ತದ?
ಗಂಡಸ್ತನ ಹೊಂಟೋಯ್ತಿರ್ತದೆ ನೋಡೋ. ಇದು ನಾನ್ ಹೇಳಿರೋ ಮಾತಲ್ಲ, ಚೈನಾ ದೇಶದ ಒಬ್ಬ ದೊಡ್ಡ ಸೈಂಟಿಸ್ಟ್ ಹೇಳಿರೋ ಮಾತು ಗೊತ್ತಾ?
ಮತ್ತೆ ನಿಜವಾಗ್ಲು?
ನಿಮ್ ತಾಯಿ ಸತ್ವಾಗ್ಲು ಇದ್ರ ಮೇಲೆ ಹೋದ್ರೆ ಹೋಗ್ಲಿ ನಂಗಿದ್ರೆ ಒಂದ್ಯಾಕಪ್ಪ ಹೊತ್ತು ತಿನ್ನು.
ಕೃಷ್ಣ ತಗೋಪ್ಪ ಪಾಯಸ ಕುಡಿ.
ಕೃಷ್ಣ, ಪಾಯಸ ಕುಡಿಬೇಡ, ಪಾಯಸ ಕುಡಿದ್ರೆ ಮೂರ್ಛೆ ರೋಗ ಬರುತ್ತೆ ಅಂತ ಇಟಾಲಿಯನ್ ಸೈಂಟಿಸ್ಟ್ ಹೇಳಿದಾನೆ. ಹಾ.
ತಗೋಪ್ಪ.
ಬೇಡ, ನನಗ್ ಪಾಯಸ ಬೇಡ ಬೇಡ, ನನ್ನನ್ನು ದಯವಿಟ್ಟು ಬಿಟ್ಬಿಡಿ.
ಹಾ,
ನಾನೆಲ್ಲಾದ್ರೂ ದೂರ ಹೋಗಿ ಗೆಡ್ಡೆ ಗೆಣಸ ತಿನ್ಕೊಂಡು ಜೀವನ ಮಾಡ್ಕೋತೀನಿ.
ಅಯ್ಯೋ ಯಾಕಪ್ಪ, ಏನಾಯ್ತು? ತಗೋ.
ಅಯ್ಯೋ ಬೇಡ.
ಹಾ, ಯಾಕೆ? ತಗೋಪ್ಪ.
ಅಯ್ಯೋ, ನನಗ್ ಪಾಯಸ ಕಂಡ್ರೆ ಆಗಲ್ಲ. ಇದನ್ ಕುಡಿದ್ರೆ ಮೂರ್ಛೆ ರೋಗ ಬರುತ್ತೆ.
ಹಾ, ನಾನ್ ಮಾಡಿದ ಪಾಯಸ ಕುಡಿದ್ರೆ ಮೂರ್ಛೆ ರೋಗ ಬರುತ್ತಾ? ಏನೂ ಆಗಲ್ಲ, ತಗೋ.
ಬೇಡ ಬೇಡ.
ಕುಡಿ, ತಗೊಳ್ಳೋ.
ಅಯ್ಯೋ, ನನ್ನನ್ ಬಿಟ್ಬಿಡಿ. ನಿಮ್ಮ ಪಾಯಸ ಬೇಡ, ನಿಮ್ಮ ಇಡ್ಲಿ ಬೇಡ, ಒಟ್ನಲ್ಲಿ ನಿಮ್ಮ ಸಾವಾಸವೇ ಬೇಡ. ದಯವಿಟ್ಟು ನನ್ನ 50,000 ರೂಪಾಯಿ ಕೊಟ್ಬಿಡಿ, ನಾನ್ ನಮ್ಮ ಹಳ್ಳಿಗೆ ವಾಪಸ್ ಹೋಗ್ಬಿಡ್ತೀನಿ.
ಏನು, ನಾನು ನಿನ್ಗಿಷ್ಟೆಲ್ಲ ಮಾಡಿದ್ರು ಮನೆ ಬಿಟ್ಟು ಹೋಗ್ತೀನಂತ ಹೇಳ್ತೀಯಾ? ಅಡ್ವಾನ್ಸ್ ವಾಪಸ್ ಕೇಳ್ತೀಯಾ? ನೋಡು, ನೀನಲ್ಲ ನಿಮ್ಮಪ್ಪ ಬಂದ್ರು ಅಡ್ವಾನ್ಸ್ ವಾಪಸ್ ಕೊಡಲ್ಲ. ಅದೇನ್ ಮಾಡ್ತೀಯೋ?